Hi everyone, welcome back to my YouTube channel. ಇವತ್ತು ನಾನೊಂದು ರೆಸಿಪಿ ಜೊತೆಗೆ ಬಂದಿದ್ದೀನಿ. ಯಾವುದಪ್ಪ ರೆಸಿಪಿ ಅಂದರೆ ಚಿಕನ್ ವಡೆ ರೆಸಿಪಿ. ಇನ್ನು ಚಿಕನಲ್ಲಿ ಒಂದೇ ಥರ ತಿಂದು ತಿಂದು ಬೋರ್ ಅನ್ನಿಸ್ತಾ ಇರುತ್ತಲ್ಲ, ಅವಾಗ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅಕಸ್ಮಾತ್ ಮಳೆ ಏನಾದ್ರು ಬರ್ತಿದ್ರು ಬಿಸಿ ಬಿಸಿಯಾಗಿ ಮಾಡ್ತಾ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಬೇಕಾದ್ರೆ ಸಂಜೆ ಸ್ನ್ಯಾಕ್ಸಾಗೂ ಮಾಡ್ಕೋಬೋದು, ಇಲ್ಲಾಂದರೆ ನೈಟ್ ಊಟಕ್ಕಾದರೂ ಅನ್ನ ರಸಂ ಜೊತೆ, ಇಲ್ಲ ಅನ್ನ ಬೇಳೆ ಸಾಂಬಾರು ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ ಸೈಡ್ಸಿಗಂತೂ. ಈಗ ಮಳೆ ಕೂಡ ಬರ್ತಿದೆ, ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ಈ ರೆಸಿಪಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ಹೇಗೆ ಮಾಡೋದು ಅಂತ. ಇವಾಗ ಫಸ್ಟ್ ಹೋಗಿ ನಾನು ಚಿಕನ್ನ ತೊಗೊಂಬರ್ತೀನಿ, ಬೋನ್ಲೆಸ್ ಚಿಕನ್ ½ kg. ಆಮೇಲೆ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ?
ಇನ್ನು ಇವಾಗಷ್ಟೇ ಹೋಗಿ ಚಿಕನ್ನು ಕೂಡ ತೊಗೊಬಂದೆ. ನಾನು ½ kg boneless chicken ತೊಗೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಫಸ್ಟು ಇವಾಗ ಮೀಡಿಯಮ್ ಸೈಜ್ 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಹಸಿರು ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಫಸ್ಟು ಒಂದು ಚಮಚ ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಚಮಚ ಗರಂ ಮಸಾಲ, ಒಂದು ಅರ್ಧ ಚಮಚ ಪೆಪ್ಪರು ಸಹ ತೊಗೊಂಡಿದ್ದೀನಿ, 1.5 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಇವಾಗ ಚಿಕನ್ನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ ಸಣ್ಣದಾಗಿ. ನೋಡಿ, ಇವಾಗ ನಾನು ಚಿಕನ್ನ ಗ್ರೈಂಡ್ ಮಾಡಿ ಸಣ್ಣಕ್ಕೆ ಈ ಥರ ನಾನು ಗ್ರೈಂಡ್ನ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಚಿಕನ್ ಇವಾಗ ಗ್ರೈಂಡ್ ಆಗಿದೆ. ಇವಾಗ ನೆಕ್ಸ್ಟು ನಾನು ಇವಾಗ ಒಂದು ಬೌಲ್ ತೊಗೋತಾ ಇದ್ದೀನಿ. ಚಿಕನ್ನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸಾಂಬಾರು ಪೌಡರು, ಗರಂ ಮಸಾಲ, ಪೆಪ್ಪರೆಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಅರಿಶಿನ ಪುಡಿ ಮತ್ತು ಸಾಲ್ಟ್ನು ಸೇರಿಸ್ಕೋಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಎಷ್ಟು ಬೇಕಷ್ಟನ್ನ ಸೇರಿಸ್ಕೋಬೇಕು. ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಬಿಸಿಬಿಡೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಂದು 10 ಮಿನಿಟ್ಸ್ ಆಗಿರಲಿ. ಆಮೇಲೆ ಡೀಪ್ ಫ್ರೈ ಆದರೂ ಮಾಡ್ಕೋಬೋದು, ತವಾ ಫ್ರೈ ಆದರೂ ಮಾಡ್ಕೋಬೋದು, ಹೇಗೆ ಬೇಕಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಫ್ರೈ ಮಾಡುವಾಗ ತೋರಿಸ್ತೀನಿ ಹೇಗೆ ಫ್ರೈ ಮಾಡ್ಕೊಳ್ಳೋದಂತ.
ಇನ್ನು ಈ ಕಡೆ ಸ್ಟವ್ ಆನ್ ಮಾಡಿಬಿಟ್ಟು ಎಣ್ಣೆನ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಬಿಸಿ ಆಗಲಿ ಇದು.
ಬಿಸಿಯಾದ ನಂತರ ಆವಾಗಲೇ ಚಿಕನ್ ವಡೆಗೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಮಾಮೂಲಿ ಯಾವ ಥರ ವಡೆಗೆ ರೆಡಿ ಮಾಡಿಟ್ಕೋತೀವೋ ಆ ಥರನೇ ವಡೆ ಥರನೇ ತಟ್ಬಿಟ್ಟು ಇಟ್ಕೊಳ್ಳೋದು. ಆಮೇಲೆ ಒಂದೇ ಸರಿ ಎಣ್ಣೆ ಒಳಗೆ ಬಿಟ್ಟರೆ ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಉರಿ ಮಾಡಿದ್ರೆ ಇದು ಸೀದೋಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಇವಾಗ ವಡೆ ಯಾವ ಶೇಪಲ್ಲಿ ತಟ್ತೀವೋ ಆ ಶೇಪಲ್ಲೇ ರೆಡಿ ಮಾಡಿ ತೋರಿಸ್ತೀನಿ ಯಾವ ಥರ ರೆಡಿ ಮಾಡ್ಕೋಬೇಕು ಅಂತ. ನೋಡಿ, ಈ ಶೇಪಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಎಲ್ಲವನ್ನೂ ಇದೇ ಥರ ಮಾಡಿಟ್ಕೊಂಡು ಆಮೇಲೆ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಳ್ಳೋದಷ್ಟೇ. ಇನ್ನು ಎಣ್ಣೆನೂ ಕೂಡ ಬಿಸಿಯಾಗಿದೆ. ಆವಾಗಲೇ ವಡೆನ ತೊಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಎಣ್ಣೆ ಒಳಗೆ ಬಿಡೋಣ. ಇನ್ನು ಇದನ್ನು ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾಯ್ದ ನಂತರನೇ ಹಾಕಬೇಕು, ಇಲ್ಲಾಂದರೆ ವಡೆ ಎಲ್ಲ ಬಿಟ್ಕೊಂಡ್ಬಿಡ್ತದೆ. ಇನ್ನು ಇದನ್ನು ಸಣ್ಣ ಉರಲ್ಲೇ ಫ್ರೈ ಮಾಡ್ಕೋಬೇಕು, ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ. ಇನ್ನು ಎಣ್ಣೆ ಒಳಗೆ ಬಿಟ್ಟಾದ ನಂತರ ಒಂದು 2 ನಿಮಿಷನಾದರೂ ಬಿಡಬೇಕು, ಅದನ್ನು ಮಡ್ಚಾಕ್ಲಿಕ್ಕೆ ಹೋಗಬಾರ್ದು. ಇನ್ನು 2 ನಿಮಿಷ ಆದ ನಂತರ ಮಡ್ಚಾಕಬೇಕು. ಅದನ್ನು ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಗರ್ಗರಿಯಾಗಿ ಬರುತ್ತೆ. ಇವಾಗ ವಡೆನೂ ಸಹ ರೆಡಿಯಾಗಿದೆ, ಬ್ರೌನ್ ಕಲರ್ ಆಗಿ ಬಂದಿದೆ, ಬೆಂದಿದೆ ಅಂತ ಇದು. ಇವಾಗ ಒಂದು ಪ್ಲೇಟ್ಗೆ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಅದನ್ನು ಎತ್ತಿಟ್ಕೋತೀನಿ. ನೋಡಿ, ಈ ಕಡೆ ಇವಾಗ ವಡೆನೂ ಕೂಡ ರೆಡಿ ಆಯಿತು. ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಸಾಸ್ ಜೊತೆಗಾದರೂ ತಿನ್ಬೋದು, ಹಾಗೇನಾದರೂ ತಿನ್ಬೋದು. ನನ್ನ ಮಗಳು ಸಾಸ್ ಜೊತೆ ತಿಂತಾಳೆ, ಅವಳಿಗೆ ತುಂಬಾ ಇಷ್ಟ ಆಯಿತು, ನಮಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ಅವಳು ಫಸ್ಟ್ ತಿನ್ನಲ್ಲ ತಿನ್ನಲ್ಲ ಅಂತಲೇ ಅಂತಿದ್ಲು. ಟೇಸ್ಟ್ ನೋಡಿದ್ಮೇಲೆ ಅವಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇನ್ನು ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.